ಅಯ್ಯಯ್ಯಯ್ಯ, ಏನ್ ಬಿಸಿಲಿದೆ, ಮನೆ ಒಳಗಾದ್ರೂ ಕುತ್ಕೊಳ್ಳೋಕ್ಕಾಗಲ್ಲ. ಅಯ್ಯ, ಮನೆ ಒಳಗೆ ಕುತ್ಕೊಂಡಿದ್ರೆ ಅಲ್ಲ, ನಾವು ಅಲ್ಲೇ ತಂದೂರಿ ತಂದೂರಿ ಫ್ರೈ ಆಗ್ಬಿಡ್ತೀವಿ, ಅಷ್ಟು ಸೆಕೆ ಇದೆ. ಇಲ್ಲಿ ಹೊರಗಡೆ ಒಂಚೂರು ಗಾಳಿಗೆ ಬಂದು ಕುತ್ಕೊಳ್ಳೋ ಅಂತ ಕುತ್ಕೊಂಡಿದ್ರೆ ಇಲ್ಲಿ ಕೂಡ ಒಂಚೂರು ಗಾಳಿ ಇಲ್ಲ, ಏನಿಲ್ಲ, ತುಂಬಾ ಬಿಸಿಲಿದೆ. ನಾನು ಕರಿಯ ಕರಿಯ ಆಗ್ಬಿಡ್ತೀನಿ ಈ ಬಿಸಿಲಲ್ಲಿ, ಇಷ್ಟು ವೈಟ್ ಇದ್ದೀನಿ, ಆಮೇಲೆ ಕಪ್ಪಗಾಗ್ಬಿಡ್ತೀನಿ. ಕುಡಿಯೋಣ ಅಂದ್ರೆ ಬಾವಿಯಲ್ಲಿ ನೀರು ಇಲ್ಲ, ಅಲ್ಲಿ ಪಕ್ಕದ ಮನೆ ಅವ್ರದ್ದು ಬೋರೆಲ್ಲಿಂದ ನೀರ್ ತಗೊಂಡ್ ಬರ್ಬೇಕು. ಈ ಸಲ ನಾವು ಜೀವನ ಹೆಂಗ್ ಕಳಿಯೋದೋ ಏನೋ ಏನಂತ ಗೊತ್ತಾಗ್ತಿಲ್ಲ ಯಪ್ಪ. ಲೋ ಲೋ ರಾಜು ಮಗ, ನೀನ್ ಇಲ್ಲಿದೀಯಾ? ರಮೇಶ, ಪ್ರಮೋದ, ಏನ್ರೋ ಈ ಬಿಸಿಲಲ್ಲಿ ನೀವು ಇಲ್ಲಿ ಬಂದ್ಬಿಟ್ಟಿದ್ದೀರಾ? ಏನು ಏನ್ ವಿಷಯ? ಮಗ ಮಗ ರಾಜು, ಏನ್ ಗೊತ್ತಾ, ಆ ಶೆಕೆ ತುಂಬಾ ಜಾಸ್ತಿ ಇದೆ ಅಲ್ಲ, ಅದಕ್ಕೆ ನಾನ್ ಮತ್ತೆ ರಮೇಶ ಮತ್ತೆ ಚಿನ್ನ ನಾವು ಪ್ಲಾನಿಂಗ್ ಮಾಡಿದೀವಿ. ಪ್ಲಾನಿಂಗಾ? ಏನದು? ಏನ್ ಪ್ಲಾನಿಂಗ್ ಹೇಳು, ನನ್ಗೂ ಹೇಳು, ತುಂಬಾ ಶೆಕೆ ಆಗ್ತಿದೆ, ಅದೇನ್ ಪ್ಲಾನಿಂಗ್? ಏನ್ ಗೊತ್ತಾ, ಅದೇನ್ ಪ್ಲಾನಿಂಗ್ ಅಂದ್ರೆ, ನಮ್ಮ ಊರಿಂದು ಕೆರೆ ಇದೆ ಅಲ್ಲ, ಕನ್ನರ್ಗುಂಡಿ ಕೆರೆ, ಆ ಕೆರೆಯಲ್ಲಿ ನಾವೆಲ್ಲರೂ ಈಜಾಡಲು ಹೋಗೋಣ ಅಂತ ಪ್ಲಾನಿಂಗ್ ಮಾಡಿದ್ದೀವಿ. ನೀನ್ ಕೂಡ ಬರ್ತೀಯಾ ಅಂತ ಕೇಳೋಣ ಅಂತ ಬಂದ್ವಿ. ಲೋ ಮಗ ಬಾರೋ, ನಾವು ಹೋಗಿ ಸ್ವಿಮ್ಮಿಂಗ್ ಮಾಡೋಣ, ಒಳ್ಳೆ ಮಜಾ ಬರುತ್ತೆ ಈ ಬಿಸಿಲಲ್ಲಿ, ಕೋಲ್ಡ್ ಕೋಲ್ಡ್ ನೀರಲ್ಲಿ ಸ್ವಿಮ್ಮಿಂಗ್ ಮಾಡೋದು ಮಜಾನೇ ಬೇರೆ ಕಣೋ. ಬಾ ಬಾ ಹೋಗೋಣ. ಹಾ, ಅಯ್ವಾ, ಈಜಾಡಕ್ ಹೋಗೋದಾ? ಆದ್ರೆ ಲೋ ಮಗ, ನಾನ್ ಬರಲ್ಲ ಕಣೋ, ನನ್ಗೆ ಸ್ವಿಮ್ಮಿಂಗ್ ಬರಲ್ಲ ಏನಿಲ್ಲ. ಮತ್ತೆ ಕೆರೆ ಹತ್ರ ಹೋಗಿದ್ದೀನಿ ಅಂತ ನಮ್ಮ ಅಮ್ಮನ್ಗೆ ಮತ್ತೆ ನಮ್ಮ ಅಪ್ಪಾಜಿಗೆ ಗೊತ್ತಾಗಿದ್ರೆ ಅಲ್ಲ, ಏನಿಲ್ಲ, ನನ್ಗೆ ಚಡಿ ಚಡಿ ಮಾಡ್ಬಿಡ್ತಾರೆ. ನಾನ್ ಬರಲ್ಲಪ್ಪ, ಹೋಗ್ರು ನೀವು ಹೋಗಿ. ನೀವು ಕೂಡ ಹೋಗಿಲ್ಲ ಅಂದ್ರೇನೆ ಒಳ್ಳೇದು, ಯಾಕಂದ್ರೆ ಈ ರಜೆಯಲ್ಲಿ ಎಲ್ಲ ಜನರು ಈಜಾಡಕ್ ಹೋಗ್ತಾರೆ, ಮತ್ತೆ ಏನೆಲ್ಲ ಅಪಘಾತ ಆಗತ್ತೆ. ಬೇಡ ಬೇಡ, ಹೋಗ್ಬಾರ್ದು ಕಣೋ, ನಾನ್ ಬರಲ್ಲ. ಹೆದ್ರ ಬುಗ್ಳ ಹೆದ್ರ ಬುಗ್ಳ ನನ್ನ ಮಗ ಇವನು, ಹೆದರ್ಕೊಂಡು ಸಾಯ್ತಾನೆ. ಲೋ ಮಗ ರಮೇಶ, ನಾನ್ ನಿನ್ಗೆ ಹೇಳಿಲ್ವಾ ಇವನ್ ಬರಲ್ಲ ಅಂತ? ನಾನು ಹೇಳ್ದೆ ಬೇಡ ಕಣೋ, ಅವ್ನ್ ಬರಲ್ಲ, ನಾವೇ ಹೋಗೋಣ ಅಂತ ಹೇಳಿದ್ರೆ ನಿನ್ ಮಾತು ಕೇಳಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಯ್ತು. ನಾವು ಇಷ್ಟರಲ್ಲಿ ಅಲ್ಲಿ ಹೋಗಿ ಒಳ್ಳೆ ಬಿಸಿಲಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದಿತ್ತು, ಒಳ್ಳೆ ಹಾಡು ಹಾಕಿ, ಅದ್ ಯಾವ್ದದು, ಆಜ್ ಬ್ಲೂ ಹೆ ಪಾನಿ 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 ಅವ್ರ ದಿನ ಬಿ ಸಾನಿ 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 ಸಾನಿ, ಈ ಹಾಡೆಲ್ಲ ಹಾಕೊಂಡು ಒಳ್ಳೆ ಮಜಾ ಮಾಡ್ಬೋದಿತ್ತು ಕಣೋ. ಒಳ್ಳೆ ಇಲ್ಲಿ ಬಂದ್ಬಿಟ್ಟಿದ್ಯಾ ಇವನ್ಗೆ ಕರಿಯಕ್ಕೆ. ಥೂ, ನಾ ಹೋಗೋಣ ಬಾ.
ಹೆದ್ರು ಪುಗಳ ಅಂತೆ, ಹೆದ್ರು ಪುಗಳ, ಹೆದ್ರು ಪುಗಳ ನೀನದು, ನಾನಲ್ಲ. ನನ್ ಮಗನೇ, ನನ್ಗೆ ಈಜ್ ಬರಲ್ಲ ಅಂದ್ರೆ ಏನಾಯ್ತು? ನಾನು ಈಜಾಡ್ತೀನಿ ಕಣೋ. ನಾನು ಎಷ್ಟೋ ಸತಿ ನಂದು ಊರಿಂದು ನಮ್ಮ ಮಾವನ್ ಮಕ್ಕಳು ಇದಾರಲ್ಲ, ಅವ್ರ ಜೊತೆಲಿ ಎಲ್ಲ ನಾನು ಹೋಗಿದ್ದೀನಿ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ, ಅಲ್ಲಿ ಊರಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ ಬೆಂಗಳೂರಲ್ಲಿ, ಅವ್ರ ಜೊತೆಯಲ್ಲಿ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದೀನಿ ಕಣೋ. ಏನು ಈಗ ಇಲ್ಲಿ ನಮ್ಮ ಅಪ್ಪ ಮತ್ತೆ ಅಮ್ಮಂಗೆ ಗೊತ್ತಾಗಿದ್ರೆ ಅವ್ರು ಬೈತಾರಂತ, ಮತ್ತೇನಲ್ಲ. ಅದಕ್ಕೇನೆ ಕಣೋ ಹೆದ್ರು ಪುಗಳ ಅಂತ ಹೇಳೋದು. ಏನ್ ಹೆದರ್ಕೊಂಡು ಸಾಯ್ತೀಯ ನೀನು? ಅದು ಬೆಂಗಳೂರಲ್ಲಿ ಹೋಗಿದ್ರೆ ಬೆಂಗಳೂರಲ್ಲಿ ಹೋಯ್ತು, ನೀನದು ಫ್ಯಾಮಿಲಿ ಜೊತೆಯಲ್ಲಿ ಹೋಗಿದ್ದು. ಇವಾಗ ನಮ್ ಜೊತೆಯಲ್ಲಿ ಬಾ. ಅಪ್ಪಂಗೂ ಗೊತ್ತಾಗಲ್ಲ, ಅಮ್ಮಂಗೂ ಗೊತ್ತಾಗಲ್ಲ, ನಿಮ್ಮ ಅಜ್ಜಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ ಕಣೋ. ಹೆಂಗ್ ಗೊತ್ತಾಗದು ಹೇಳು? ನಾವು ಸುಮ್ಮನೆ ಹೋಗೋದು, ಒಳ್ಳೆ ಆಟ ಆಡೋಣ ನೀರಲ್ಲಿ, ಒಳ್ಳೆ ಸ್ವಿಮ್ಮಿಂಗ್ ಮಾಡೋಣ, ಈಜಾಡೋಣ, ಎಲ್ಲ ಮಜಾ ಮಾಡ್ಕೊಂಡು ಬರೋಣ. ಈ ಬಿಸಿಲಲ್ಲಿ ಇಲ್ಲಿ ಏನ್ ಕುತ್ಕೊಳ್ತೀಯ? ಒಂಚೂರು ಗಾಳಿ ಇಲ್ಲ, ಬೀಳಿ ಇಲ್ಲ, ಏನಿಲ್ಲ. ಈ ಸಲಿದು ರಜೆ ಹಿಂಗೆ ಹೋಯ್ತು. ಏನ್ ಮಾಡೋದು, ಬಾ ಹೋಗೋಣ. ಲೋ ಮಗ, ಹೌದ್ ಕಣೋ, ನೀನ್ ಹೇಳ್ತಿರೋದು ಕೂಡ ಸರಿ. ಇಲ್ಲಿ ಕುತ್ಕೊಂಡು ಸುಮ್ಮನೆ ಬಿಸಿಲಲ್ಲಿ ನಾನು ಕಪ್ಪಾಗ್ತಿದ್ದೀನಿ. ಒಂಚೂರು ಗಾಳಿ ಇಲ್ಲ, ಏನಿಲ್ಲ. ಮನೆ ಒಳಗಡೆ ಫ್ಯಾನ್ ಹಾಕಿದ್ರೆ ಫ್ಯಾನ್ ಕೂಡ ತಾಗಲ್ಲ, ಇಷ್ಟು ಬಿಸಿಲಿದೆ. ಫ್ಯಾನ್ ಹಾಕಿದ್ರೆ ಬಿಸಿ ಬಿಸಿ ನೀರು ಬರುತ್ತೆ. ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ಕಣೋ. ನೀನ್ ಹೇಳ್ತಿರೋದು ಸರಿ ಅನ್ಸತ್ತೆ. ಯಾರಿಗೂ ಗೊತ್ತಾಗಲ್ಲ ಅಂದ್ರೆ ನಾನು ಬರ್ತೀನಿ ನಿಮ್ ಜೊತೆಯಲ್ಲಿ. ಮತ್ತೆ ಯಾರಿಗಾದ್ರೂ ನಮ್ಮ ಮನೇಲಿ ಗೊತ್ತಾಗಿದ್ರೆ ಅಲ್ಲ, ಏನಿಲ್ಲ, ಆಮೇಲೆ ನನ್ಗೆ ಚಡಿ ಚಡಿ ಮಾಡ್ಬಿಡ್ತಾರೆ. ಅದು ಹೆಂಗೋ ಗೊತ್ತಾಗೋದು? ಲೋ ರಾಜು, ಆ ಚಿನ್ನ ಕೂಡ ಬರ್ತಾನ ಕಣೋ. ನಾವು ಮೂರೇ ಜನ ಅಲ್ಲ, ಚಿನ್ನನೂ ಇದಾನೆ, ಅವನು ಅಲ್ಲಿಂದ ಬರ್ತಾನೆ. ಫೋನ್ ಮಾಡಿದ್ದ, ಅವನು ಕೂಡ ಬರ್ತಾನಂತ. ಯಾರಿಗೂ ಗೊತ್ತಾಗಲ್ಲ ಆಯ್ತಾ? ನಾವು ಹೋಗಿ ಏನು ಜಾಸ್ತಿ ಗಲಾಟೆ ಮಾಡೋದು ಬೇಡ. ಅಲ್ಲಿ ಸ್ವಿಮ್ಮಿಂಗ್ ಮಾಡೋದು ಬರೋದು ಅಷ್ಟೇ. ಬಾ ಈಗ ಹೋಗೋಣ, ಲೇಟ್ ಆಗ್ತಿದೆ. ಹ್ಞೂ ಕಣ್ರ, ಸರಿ ನಡೀರಿ ಹೋಗೋಣ. ಅಯ್ಯಯ್ಯಯ್ಯ, ಏನ್ ಗುರು ಇದು? ನಮ್ ಕೆರೆಯಲ್ಲಿ ನೀರೇ ಇಲ್ಲ, ಎಲ್ಲ ನೀರೆಲ್ಲ ಎಲ್ಲಿ ಹೋಯ್ತು? ಇದೇನು ಇಷ್ಟು ಸ್ವಲ್ಪ ನೀರಿದೆ ಅಪ್ಪ? ಲೋ ರಾಜು ಮಗ, ಒಳ್ಳೇದಾಯ್ತಲ್ಲೋ, ನೀರಿಲ್ಲ ಅಲ್ಲ. ಜಾಸ್ತಿ ನೀರಿಲ್ಲ ಅಂದ್ರೆ ನಮ್ಗೆ ಏನು ಟೆನ್ಷನ್ ಕೂಡ ಇಲ್ಲ, ಏನ್ ಪ್ರಾಬ್ಲಮ್ ಇರಲ್ಲ ಕಣೋ. ಬನ್ನಿ ಬನ್ನಿ, ಈಗ ನೀರಲ್ಲಿ ಇಳಿಯೋಣ. ಏ ಚೀಚಿ, ನಾನ್ ಬರಲ್ಲ ಕಣ್ರ. ಇದೇನು ನೀರ್ ಚೆನ್ನಾಗಿಲ್ಲ ಇದು. ಹೋಸತಿ ಮಳೆ ಬಂದಾಗ ಬಂದಿದ್ ನೀರಿದು. ನೋಡು, ಅವತ್ತು ತುಂಬಾ ಜಾಸ್ತಿ ನೀರಿತ್ತು, ಇವಾಗ ಬರೀ ಕೆಸರಿದೆ ಇದ್ರಲ್ಲಿ. ನಾನು ಇಳಿಯಲ್ಲಪ್ಪ, ನೀವು ಇಳಿರಿ ಹೋಗಿ. ಯಾರೋ ಇವನು? ಪೆದ್ದ ಪೆದ್ದ ನನ್ ಮಗ, ಹುಚ್ಚ ನನ್ ಮಗನೇ ರಾಜು, ಇಲ್ಲಿ ತನಕ ಬಂದಿದೀಯಾ? ಇಳಿ. ಕೆಸರು ಇಲ್ಲ, ಪೆಸರು ಇಲ್ಲ. ಇಲ್ಲಿ ಅಡಿಗೆ ಮಣ್ಣು ಇರತ್ ಕಣೋ, ಅದು ಕೆಸರೆಲ್ಲ ಇಲ್ಲ ಇದ್ರಲ್ಲಿ. ಒಳ್ಳೆ ನೀರಿದು, ಇದು ನೀರು ರೊಟೇಷನ್ ಆಗ್ತಾ ಇರುತ್ತೆ. ಓ ಹೌದಾ? ಅಲ್ಲ ಕಣೋ.
ಫ್ರೆಂಡ್ಸ್, ನೀವು ಇಲ್ಲಿದ್ದೀರಾ? ನಾನು ನೀವು ಬಂದಿದ್ದೀರಾ ಇಲ್ಲ ಅಂತ ಅನ್ಕೊಂಡಿದ್ದೆ. ನೀವು ಬಂದಿದ್ದೀರಾ? ನಾನು ಬೇಗ ಬೇಗ ಓಡಿ ಓಡಿ ಬಂದೆ ಕಣ್ರು, ಯಾರು ನೋಡಿಲ್ಲ. ಸುಸ್ತಾಯ್ತು. ಚಿನ್ನ, ಬಂದ್ಯಾ? ನಾನ್ ನಿನ್ಗೆನೆ ವೇಟ್ ಮಾಡ್ತಾ ಇದ್ವಿ. ಬಾ, ಈಗ ನಾವು ಈಜಾಡೋಣ ಬಾ. ಹ್ಞೂ ಹ್ಞೂ ಕಣ್ರು, ಬೇಗ ಇಳಿಯೋಣ ಬನ್ನಿ. ನಾನು ಓಡಿ ಓಡಿ ಬಂದೆ ಅಲ್ಲ, ಮೈಯೆಲ್ಲ ಬೆವರಾಗಿದೆ. ಯಪ್ಪ, ಏನ್ ಬಿಸಿಲಿದೆ! ಏ ಶೆಕೆ ಅಂದ್ರೆ ಶೆಕೆ. ಈಗ ನೀರಲ್ಲಿ ಇಳ್ದು ಒಳ್ಳೆ ಕೋಲ್ಡ್ ಆಗ್ತೀನಿ ನಾನು, ಮಜಾ ಬರುತ್ತೆ. ಬನ್ನಿ ಇಳಿಯೋಣ, ಈಜಾಡೋಣ. ಹ್ಞೂ ಹ್ಞೂ ಕಣ್ರೋ, ಬನ್ನಿ ಬನ್ನಿ. ನಾನು ಹಾರ್ತೀನಿ, ಜಂಪ್ ಮಾಡ್ತೀನಿ ನಾನು. ಈಯ್ಯ. ಲೋ ಮಗ ಮಗ ತಡಿಯೋ, ನಾನ್ ಕೂಡ ಬರ್ತೀನಿ. ಹ್ಞೂ ಮಗ, ಬಾ ಬಾ, ಮಜಾ ಬರ್ತಿದೆ. ನೀರು ಒಳ್ಳೆ ಕೋಲ್ಡ್ ಕೋಲ್ಡ್ ಇದೆ ಕಣೋ. ಯಪ್ಪ, ಆ ನೀರು ಹೋಯ್ತು ಮೂಗಳ. ಏನಾಗಿಲ್ಲ ಏನಾಗಿಲ್ಲ, ಬಾರೋ ಬಾರೋ ಮಗ, ಒಳ್ಳೆ ಮಜಾ ಬರ್ತಿದೆ. ಅಜ್ಜ ಫ್ರೆಂಡ್ಸ್ ಫ್ರೆಂಡ್ಸ್, ನನ್ಗೆ ಈಜಾಡಕ್ ಬರಲ್ಲ ಏನಿಲ್ಲ, ನಾನ್ ಏನ್ ಮಾಡೋದು ಇವಾಗ? ಇವರೆಲ್ಲರೂ ನೀರಲ್ಲಿ ಒಳ್ಳೆ ಈಜಾಡ್ತಾರೆ, ನನ್ಗೆ ಇಳಿಯಕ್ಕೂ ಕೂಡ ಹೆದ್ರಿಕೆ ಆಗ್ತಿದೆ. ಏನ್ ಮಾಡೋದು ಇವಾಗ ನಾನು? ನನ್ಗೂ ಈಜಾಡೋದು ಕಲಿಬೇಕು, ಆದ್ರೂ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ನನ್ಗೆ. ಫ್ರೆಂಡ್ಸ್, ನಿಮ್ ಯಪ್ಪ, ಏನೆಲ್ಲ ಆಗ್ತಿದೆ ನನ್ಗೆ. ಅಯ್ಯೇ, ಹೊಟ್ಟೆಲಿ ಎಲ್ಲ ಇವಾಗಲೇ ಏನೋ ಆಗ್ತಿದೆ, ನಾನು ನೀರಲ್ಲಿ ಇಳಿದಿಲ್ಲ ಏನಿಲ್ಲ. ಫ್ರೆಂಡ್ಸ್, ನಿಮ್ಮೂರಲ್ಲೂ ಸೆಕೆ ಇತ್ತಾ? ಮತ್ತೆ ನೀವು ಕೂಡ ಸ್ವಿಮ್ಮಿಂಗ್ ಮಾಡಕ್ ಹೋಗಿದ್ರಾ? ಫ್ರೆಂಡ್ಸ್, ಅದೇ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ನನಗೆ ತುಂಬಾ ಹೆದರಿಕೆ ಆಗ್ತಿದೆ, ಮಾತಾಡಕ್ಕೂ ಕೂಡ ಆಗ್ತಿಲ್ಲ. ನಮ್ಮ ಅಪ್ಪ ಮತ್ತೆ ಅಮ್ಮಂಗೆ ಗೊತ್ತಾಗಿದ್ರೆ ಏನಿಲ್ಲ, ನಾನಿಲ್ಲಿ ಕೆರೆ ಹತ್ರ ಬಂದಿದ್ದೀನಿ ಅಂತ. ಫ್ರೆಂಡ್ಸ್, ಏನಂದ್ರೆ ನಿಮಗೆ ನೆಕ್ಸ್ಟ್ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕಂತ ನಮಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ನಾವು ಅದೇ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀವಿ ಆಯ್ತಾ ಫ್ರೆಂಡ್ಸ್? ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮುಂದಿನ ಭಾಗ ಬೇಕಿದ್ರೆ ಕಮೆಂಟಲ್ಲಿ ಹೇಳಿ ಪಾರ್ಟ್ 2 ಹಾಕಿ ಅಂತ ಆಯ್ತಾ ಫ್ರೆಂಡ್ಸ್? ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.